ಪ್ರೀತಿಪೂರ್ವಕವಾಗಿ ಬಸವರಾಜ್ ಅವರು ಸ್ವಾಗತವನ್ನು ಕೋರಿದ್ರು, ಅದಕ್ಕಾಗಿ ಧನ್ಯವಾದಗಳು. ಇನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಗಣ್ಯರು ದಯಮಾಡಿ ವೇದಿಕೆಯ ಮುಂಭಾಗಕ್ಕೆ ಬಂದು ದೀಪವನ್ನ ಬೆಳಗಿಸೋದ್ರ ಮೂಲಕ ಈ ಒಂದು ಸಮಾರಂಭಕ ಸಾಂಪ್ರದಾಯಿಕ ಚಾಲನೆಯನ್ನ ನೀಡಬೇಕಾಗಿ ವಿನಂತಿ. ಬಂಧುಗಳೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ವಿಶೇಷವಾಗಿ ಹಲವು ಹತ್ತು ಸಮಾಜಮುಖಿ ಕೆಲಸಗಳಲ್ಲಿ ಸದಾ ತೊಡಗಿದೆ. ಹಲವು ಸರ್ಕಾರದ ಹಲವು ಯೋಜನೆಗಳಿಗೆ ಪೂರಕವಾಗಿ ಈ ನಿಟ್ಟಿನಲ್ಲಿ ಸದಾ ಸರ್ಕಾರದ ಜೊತೆ ಇದ್ದು ಸರ್ಕಾರದ ಎಲ್ಲ ಆಶಯಗಳಿಗೆ ಪೂರಕವಾಗಿ ಎಲ್ಲ ನೌಕರರು ಮಾಡ್ತಾ ಇದ್ದಾರೆ. ಈ ಹಿಂದದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಇದು ನಮ್ಮ ಸಂಘ, ನಮ್ಮ ಹೆಮ್ಮೆ. ಜೋರಾದ ಕರತಾಡನದೊಂದಿಗೆ ಈ 7ನೇ ವೇತನ ಆಯೋಗ ಜಾರಿ, ಸರ್ಕಾರಿ ನೌಕರರಿಗೆ 7ನೇ ವೇತನವನ್ನ ಆಯೋಗದ ಜಾರಿಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಈ ನಮ್ಮ ಅಭಿಮಾನದ ಅಭಿನಂದನಾ ಸಮಾರಂಭದ ಸಾಂಪ್ರದಾಯಿಕ ಚಾಲನೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಹಾಗೂ ಎಲ್ಲ ಗಣ್ಯರಿಂದ ಬಂದಿರತಕ್ಕಂಥ ಸಾವಿರಾರು ಜನ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರರ ಪರವಾಗಿ ಜೋರಾದ ಕರತಾಡವನ್ನು ಮಾಡಬೇಕಾಗಿ ವಿನಂತಿ. 5.25 ಲಕ್ಷಕ್ಕೂ ಹೆಚ್ಚು ಜನ ಬಲಿಷ್ಠ ಸರ್ಕಾರಿ ನೌಕರರ ಸಂಘ ಇದೆ. ಈ ಎಲ್ಲ ನೌಕರರನ್ನ ಪ್ರತಿನಿಧಿಸಿದೆಯಾಗಿ ತಾವೆಲ್ಲರೂ ಇಲ್ಲಿ ಆಗಮಿಸಿದ್ದಾರೆ. ಬೃಹತ್ ಸಂಘಟನೆಯಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಬಂಧುಗಳೇ, ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮೂರು ಪ್ರಮುಖ ಬೇಡಿಕೆಗಳಿದೆ. ಆ ಮೂರು ಪ್ರಮುಖ ಬೇಡಿಕೆಗಳನ್ನು ಒಳಗೊಂಡ ಒಂದು ಮನವಿ ಪತ್ರವನ್ನ ಅಧ್ಯಕ್ಷರಾದ ಶ್ರೀ ಷಡಾಕ್ಷರಿ ಅವರು ನೀಡಬೇಕಾಗಿ ವಿನಂತಿ. ಈ ಮನವಿ ಪತ್ರದಲ್ಲಿ ಮೂರು ಪ್ರಮುಖ ಅಂಶಗಳು: ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಜಾರಿ ಮಾಡೋದಕ್ಕೆ ಈಗಾಗಲೇ ಸರ್ಕಾರಿ ಆದೇಶವನ್ನು ಹೊರಡಿಸಲಾಗಿದ್ದು, ಈ ಯೋಜನೆಯನ್ನು ಅನುಷ್ಠಾನಗೊಳಿಸಲು ಬೇಕಾದಂತಹ ಜಾರಿಗೊಳಿಸಬೇಕಾಗಿ ಮೊದಲನೇ ಮನವಿ. 1 ಹಾಗೂ 7ನೇ ತರಗತಿಗಳಿಗೆ ನೇಮಕಗೊಂಡ ಪ್ರಾಥಮಿಕ ಶಾಲಾ ಪದವೀಧರ ಶಿಕ್ಷಕರಿಗಾಗಿರುವಂತಹ ಅನ್ಯಾಯವನ್ನು ಸರಿಪಡಿಸಬೇಕು. ಹಾಗೇನೆ NPS ರದ್ದುಪಡಿಸಿ OPS ಯೋಜನೆಯನ್ನ ಮರುಸ್ಥಾಪಿಸಬೇಕು ಅನ್ನುವಂತಹ ಮೂರು ಪ್ರಮುಖ ಬೇಡಿಕೆಗಳನ್ನ ಶ್ರೀ ಷಡಾಕ್ಷರಿ ಅವರು ನೀಡಿದ್ದಾರೆ.